ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಚಾಯೋಟೆ ನಾಲ್ಗೆ ಸೌತೆಕಾಯಿ ಅದರ ಭಜಿಯನ್ನು ಮಾಡ್ತಾ ಇದ್ದೀನಿ. ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಭಜಿಯನ್ನು ಮಾಡಿಕೊಂಡು ತಿನ್ಬೋದು. ಇದು ನಾಲ್ಗೆ ಸೌತೆಕಾಯಿ ಸಿಪ್ಪೆಯನ್ನು ತೆಗೆದು ರೌಂಡಾಗಿ ಹೆಚ್ಚಿಟ್ಕೊಂಡಿದ್ದು. ಇದು ಉಪ್ಪು, ಇದು ಜೀರಿಗೆ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಹಳದಿ ಪುಡಿ, ಖಾರ ಪುಡಿ, ಇದು ನೀರು ಕಲಿಸ್ಕೊಳ್ಳಿಕ್ಕೆ, ಇದು ಕಡಲೆ ಹಿಟ್ಟು. ಇವನ್ನೆಲ್ಲ ಕಲಿಸ್ಕೋಬೇಕು. ಕಲಸಿದ್ದು ಕಡಲೆ ಹಿಟ್ಟು ಕಾದ ಎಣ್ಣೆಯಲ್ಲಿ ಚಾಯೋಟೆ ಬಜ್ಜಿಗಳನ್ನು ಕರಿತಾ ಇದ್ದೇನೆ. ಕಡಲೆ ಹಿಟ್ಟಿನಲ್ಲಿ ಮುಳುಗಿಸಿ ಎಣ್ಣೆಯಲ್ಲಿ ಹಾಕ್ಕೋಬೇಕು. ಚಾಯೋಟೆ ಭಜಿಯು ತಯಾರಾಗಿದೆ.